ವೀಕ್ಷಕರೆಲ್ಲರಿಗೂ ಸಾಪ್ತಾಹಿಕ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ನವೆಂಬರ್ ಹದಿನೆಂಟರಿಂದ ನವೆಂಬರ್ ಇಪ್ಪತ್ನಾಲ್ಕರವರೆಗಿನ ತುಲಾ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ವಾರ ತುಲಾ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಸಾಪ್ತಾಹಿಕದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್. ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ಈ ಇಡೀ ವಾರ ವಾಹನವನ್ನು ಚಲಾಯಿಸುವವರಿಗೆ ವಿಶೇಷ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವಂತೆ ಸೂಚನೆ ನೀಡಲಾಗಿದೆ. ಏಕೆಂದರೆ ನಿಮ್ಮ ಅಲ್ಪ ನಿರ್ಲಕ್ಷ್ಯವು ನಿಮಗೆ ಹಾನಿಕಾರಕವೆಂದು ಸಾಬೀತುಪಡಿಸುವ ಸಾಧ್ಯತೆಯಿದೆ. ಈ ಸಮಯದಲ್ಲಿ ನಿಮಗೆ ಹಣಕಾಸಿನ ಯಾವುದೇ ಲಾಭವಾಗುತ್ತಿದ್ದರೆ ನಾಳೆ ಸಹ ಅಂತಹ ಪರಿಸ್ಥಿತಿ ಯಾವಾಗಲೂ ಇರುವುದು ಅವಶ್ಯಕವಲ್ಲ ಎಂಬುದನ್ನು ನೀವು ಚೆನ್ನಾಗಿ ತಿಳಿದಿದ್ದೀರಿ. ಅಂತಹ ಸಂದರ್ಭದಲ್ಲಿ ಭವಿಷ್ಯದ ಪ್ರತಿಯೊಂದು ಆರ್ಥಿಕ ಸವಾಲುಗಳಿಗಾಗಿ ಮೊದಲಿನಿಂದಲೇ ಸಿದ್ಧರಾಗಿರುವುದು ಉತ್ತಮವಾಗಿರುತ್ತದೆ. ನೀವು ಕೇವಲ ಬುದ್ಧಿವಂತಿಕೆಯಿಂದ ಮಾಡಲಾಗುವ ಹೂಡಿಕೆಯನ್ನು ಮಾತ್ರ ಮಾಡಬೇಕು. ಚಂದ್ರನ ಚಿಹ್ನೆಗೆ ಸಂಬಂಧಿಸಿದಂತೆ ಗುರುವನ್ನು ಎಂಟನೇ ಮನೆಯಲ್ಲಿ ಇರಿಸಿರುವುದರಿಂದ ಕಷ್ಟಪಟ್ಟ ನಿಮ್ಮ ಹಣವನ್ನು ಚಿಂತಶೀಲವಾಗಿ ಮಾತ್ರ ಯಾವುದೇ ಯೋಜನೆಯಲ್ಲಿ ಬಳಸಿ. ನಿಮ್ಮ ಸುತ್ತಲಿನ ಪ್ರಭಾವಿ ಮತ್ತು ಪ್ರಮುಖ ಜನರೊಂದಿಗೆ ನಿಮ್ಮ ಪರಿಚಯವನ್ನು ಹೆಚ್ಚಿಸಲು, ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಇದು ನಿಮಗೆ ಉತ್ತಮ ಅವಕಾಶವಾಗಿರುತ್ತದೆ. ಏಕೆಂದರೆ ಇತರ ಮೇಲೆ ಪ್ರಭಾವ ಬೀರುವ ನಿಮ್ಮ ಸಾಮರ್ಥ್ಯವು ಈ ವಾರ ನಿಮಗೆ ಅನೇಕ ಸಕಾರಾತ್ಮಕ ವಿಷಯಗಳನ್ನು ತರುತ್ತದೆ. ಈ ವಾರ ಪ್ರೀತಿಪಾತ್ರರ ಹಠಾತ್ ಬದಲುತ್ತಿರುವ ಪ್ರವೃತ್ತಿಯ ಕಾರಣದಿಂದಾಗಿ ನೀವು ಮಾನಸಿಕ ಒತ್ತಡಕ್ಕೆ ಒಳಗಾಗಬಹುದು. ಆದಾಗ್ಯೂ ನೀವು ಹೆಚ್ಚು ಚಿಂತೆ ಮಾಡದೆ ಪ್ರತಿಯೊಂದು ವಿಷಯವೂ ಸಮಯದೊಂದಿಗೆ ಬದಲುತ್ತದೆ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಈ ಪ್ರಕ್ರಿಯೆಯಲ್ಲಿ ನಿಮ್ಮ ಪ್ರಣಯದ ಜೀವನದಲ್ಲಿ ಸಹ ಉತ್ತಮ ಬದಲಾವಣೆ ಉಂಟಾಗಲಿದೆ. ಈ ವಾರ ಕಚೇರಿಯಲ್ಲಿ ನೀವು ಅಪೇಕ್ಷಿತ ಫಲಿತಾಂಶಗಳನ್ನು ಪಡೆಯುತ್ತೀರಿ, ಏಕೆಂದರೆ ನಿಮ್ಮ ವಿಶೇಷ ಆಪ್ತರೊಬ್ಬರು ತಮ್ಮ ಅನುಕೂಲಕ್ಕಾಗಿ ನಿಮಗೆ ದ್ರೋಹ ಮಾಡುವ ಸಾಧ್ಯತೆ ಇದೆ. ಈ ಕಾರಣದಿಂದಾಗಿ ನಿಮಗೆ ಕೆಲವು ಸಮಸ್ಯೆಗಳು ಎದುರಾಗುತ್ತವೆ. ವಾರಪೂರ್ತಿ ಟಿವಿ ನೋಡುತ್ತಿರುವುದು, ಮನರಂಜನೆಯ ಬಗ್ಗೆ ಅಗತ್ಯಕ್ಕಿಂತ ಹೆಚ್ಚು ಗಮನ ಹರಿಸುವುದು, ಶಿಕ್ಷಣ ಮತ್ತು ತಮ್ಮ ಪರೀಕ್ಷೆಯ ಬಗ್ಗೆ ಅಸಡ್ಡೆ ತೋರುವಂತಿರುತ್ತದೆ. ಈ ಕಾರಣದಿಂದಾಗಿ ಕಣ್ಣಿನ ಒತ್ತಡ ಹೆಚ್ಚಾಗುತ್ತದೆ. ಇದರ ನೇರವಾದ ಪರಿಣಾಮವು ನಿಮ್ಮ ಅಧ್ಯಯನದ ಮೇಲೆ ಬೀರುತ್ತದೆ. ಎರಡನೇ ಮನೆಯಲ್ಲಿ ಬುಧ, ಮೂರನೇ ಮನೆಯಲ್ಲಿ ಶುಕ್ರ, ಆರನೇ ಮನೆಯಲ್ಲಿ ರಾಹು. ಸಮಯ ಬಹಳ ಚೆನ್ನಾಗಿದೆ. ನಿಮ್ಮ ರಾಶಿಯಲ್ಲೇ ನೀಚ ಸೂರ್ಯ ಇದ್ದಾಗ ತಂದೆಗೆ ಅಪಾಯ. ಈಗ ಸೂರ್ಯ ಎರಡನೇ ಮನೆಗೆ ಬಂದಿದ್ದಾನೆ. ಪಂಚಮಶನಿಯ ಪ್ರಭಾವ ಇನ್ನೂ ಇದೆ. ಇದರಿಂದ ಅಭಿವೃದ್ಧಿಯ ಕೊರತೆ ಇರುತ್ತದೆ.
ಎಂಟು ಗುರು ಸಹ ಮಾನಸಿಕ ಒತ್ತಡ ಕೊಡುತ್ತಾನೆ. ಬುಧ ಶುಕ್ರರು ಹಣದ ಹರಿವನ್ನು ಉತ್ತಮಪಡಿಸುತ್ತಾರೆ, ನಿಮಗೆ ರಕ್ಷಣೆಯನ್ನು ನೀಡುತ್ತಾರೆ. ವೃತ್ತಿ ಬದುಕು ಈ ವಾರ ನಿಮಗೆ ಮಿಶ್ರಫಲ. ಕೆಲಸದ ಜಾಗದಲ್ಲಿ ಎಚ್ಚರಿಕೆಯಿಂದ ವರ್ತಿಸಿ, ನಿಮ್ಮ ಕೋಪ ನಿಯಂತ್ರಿಸಿದರೆ ಒಳ್ಳೆಯದು. ವ್ಯಾಪಾರಿಗಳು ಈ ವಾರ ಕಠಿಣ ಸ್ಪರ್ಧೆ ಎದುರಿಸಬಹುದು. ಆರ್ಥಿಕ ಜೀವನ ಆರ್ಥಿಕವಾಗಿ ಈ ವಾರ ನಿಮಗೆ ಸವಾಲಿನ ಸಮಯ. ಬಜೆಟ್ ಮೀರಿ ಖರ್ಚು ಮಾಡಲು ಹೋಗಬೇಡಿ. ಆರೋಗ್ಯ ಈ ವಾರ ಅತಿಯಾದ ಮಾನಸಿಕ ಒತ್ತಡ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು. ಮಾನಸಿಕ ಒತ್ತಡ ಕಡಿಮೆ ಮಾಡುವತ್ತ ಗಮನಹರಿಸಿ. ಸಂಬಂಧ ಚಿಕ್ಕ ಪುಟ್ಟ ಮನಸ್ತಾಪಗಳು ಬರಬಹುದು. ಸಮಸ್ಯೆಯನ್ನು ದೊಡ್ಡದು ಮಾಡಲು ಹೋಗಬೇಡಿ. ಈ ವಾರದ ಸಾಗಣೆಯು ನಿಮಗೆ ತುಂಬಾ ಧನಾತ್ಮಕವಾಗಿದೆ. ಆದ್ದರಿಂದ ಲಿಬ್ರಾನ್ಸ್ ಸೂರ್ಯ, ಚಂದ್ರ ಅಥವಾ ಉದಯಿಸುವಿಕೆಯು ಆಶಾವಾದಿ ದೃಷ್ಟಿಕೋನವನ್ನು ಹೊಂದಲಿದೆ. ಸಿಂಹ ರಾಶಿಯ ಮೂಲಕ ಮಂಗಳದ ಸಂಚಾರವು ನಿಮ್ಮ ಆಕಾಂಕ್ಷೆಗಳನ್ನು ಹೊಸ ಚೈತನ್ಯದೊಂದಿಗೆ ಮುಂದುವರಿಸಲು ನಿಮ್ಮನ್ನು ತಳ್ಳುತ್ತದೆ. ಈ ಸಾಗಣೆಯು ನಿಮ್ಮ ವೈಯಕ್ತಿಕ ಕನಸುಗಳು, ತಂಡದ ಸಹಯೋಗಗಳು ಮತ್ತು ಚಾರಿಟಿ ಸಾಹಸಗಳನ್ನು ಸಾಧಿಸಲು ನಿಮಗೆ ಅನೇಕ ಅವಕಾಶಗಳನ್ನು ನೀಡುತ್ತದೆ. ನೀವು ನಾಯಕತ್ವದ ಅವಕಾಶಗಳನ್ನು ಪಡೆಯುತ್ತೀರಿ, ಆದರೆ ನೀವು ಬಾಸಾಗಿರಬಾರದು, ಏಕೆಂದರೆ ಅದು ಅವಕಾಶಗಳನ್ನು ಹಾಳು ಮಾಡುತ್ತದೆ. ವಿದೇಶಿ ದೇಶಗಳ ಜನರೊಂದಿಗೆ ಕೆಲವು ಯೋಜನೆಗಳು ಇರುತ್ತವೆ ಮತ್ತು ಈ ಯೋಜನೆಗಳು ಸುಧಾರಿತ ತಂತ್ರಜ್ಞಾನ ಆಧಾರಿತ ಡೊಮೇನ್ಗಳಿಂದ ಆಗಿರಬಹುದು. ಈ ಸಾಗಣೆಯು ನಿಮ್ಮನ್ನು ಆನ್ಲೈನ್ ಮತ್ತು ಆಫ್ಲೈನ್ನಲ್ಲಿ ಗುಂಪು ಚರ್ಚೆಗಳ ಕಡೆಗೆ ತಳ್ಳುತ್ತದೆ. ಸೌರ ಸಾಗಣೆಯು ಮೂರನೇ ಮನೆಗೆ ಪ್ರವೇಶಿಸುತ್ತದೆ ಮತ್ತು ಇಪ್ಪತ್ತನೇ ದಿನದಂದು ಸೂರ್ಯನು ಪ್ಲೂಟೋವನ್ನು ಸೆಕ್ಸ್ಟೈಲ್ ಮಾಡುತ್ತಾನೆ. ಇದು ನಿಮ್ಮನ್ನು ಬಹು ಯೋಜನೆಗಳಲ್ಲಿ ಕೆಲಸ ಮಾಡುತ್ತದೆ. ಸಂವಹನ ಮತ್ತು ಐಟಿಯೊಂದಿಗಿನ ಯೋಜನೆಗಳು ಈ ವಾರದ ಪ್ರಮುಖ ಹೈಲೈಟ್ ಆಗಿರುತ್ತವೆ. ಮಿದುಳುದಾಳಿ ಸೆಷನ್ಗಳ ಭಾಗವಾಗಿ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳುವ ಸಮಯ ಇದು. ಹೊಸ ವಿಷಯಗಳನ್ನು ಕಲಿಯಲು ನೀವು ತುಂಬಾ ಕುತೂಹಲದಿಂದಿರುವಿರಿ, ಆದ್ದರಿಂದ ನೀವು ಅಧ್ಯಯನ ಗುಂಪುಗಳ ಭಾಗವಾಗಿರುತ್ತೀರಿ. ಇದು ನಿಮ್ಮ ಲೇಖನಗಳನ್ನು ಬರೆಯಲು ಮತ್ತು ಪ್ರಕಟಿಸಲು ನಿಮಗೆ ಸಹಾಯ ಮಾಡುತ್ತದೆ. ಒಡಹುಟ್ಟಿದವರು, ನೆರೆಹೊರೆಯವರು ಮತ್ತು ಆಪ್ತ ಸ್ನೇಹಿತರ ಜೊತೆ ಬಹು ಸಂವಾದಗಳು ಇರುತ್ತವೆ. ಸಣ್ಣ ಪ್ರವಾಸಗಳು ಅಥವಾ ದೈನಂದಿನ ಪ್ರಯಾಣಗಳು ಸಹ ಬರಲಿವೆ, ಆದ್ದರಿಂದ ಬಿಡುವಿಲ್ಲದ ವೇಳಾಪಟ್ಟಿಗಾಗಿ ಸಿದ್ಧರಾಗಿ. ಕುತ್ತಿಗೆಯಿಂದ ಭುಜದ ಪ್ರದೇಶವೂ ಸಹ ಸ್ವಲ್ಪ ಸೂಕ್ಷ್ಮವಾಗಿರುತ್ತದೆ. ಮಕರ ಸಂಕ್ರಾಂತಿಯ ಮೂಲಕ ಶುಕ್ರ ಸಂಕ್ರಮಣವು ಖಂಡಿತವಾಗಿಯೂ ನಿಮ್ಮ ಮನೆ ಮತ್ತು ಕುಟುಂಬದ ವಾತಾವರಣವನ್ನು ಹೆಚ್ಚಿಸುತ್ತದೆ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದ ಸದಸ್ಯರನ್ನು ಭೇಟಿ ಮಾಡಲು ಇದು ತುಂಬಾ ಒಳ್ಳೆಯ ಸಮಯ, ಆದ್ದರಿಂದ ನೀವು ಅಂತಹ ಕೂಟಗಳನ್ನು ನಿರೀಕ್ಷಿಸಬಹುದು. ಮರು ಅಲಂಕರಣ, ಹೊಸ ಪೀಠೋಪಕರಣಗಳನ್ನು ಖರೀದಿಸುವುದು ಅಥವಾ ಕುಟುಂಬದಲ್ಲಿ ಪ್ರೀತಿಯನ್ನು ಹರಡುವ ಮೂಲಕ ನಿಮ್ಮ ವಾಸದ ಸ್ಥಳವನ್ನು ನೀವು ಉತ್ತಮಗೊಳಿಸುತ್ತೀರಿ. ಶುಕ್ರನು ಸಹ ನಿಮಗೆ ಸ್ವಲ್ಪ ಸೋಮಾರಿತನವನ್ನುಂಟು ಮಾಡಬಹುದು, ಆದರೆ ಅದು ಅಲ್ಪಾವಧಿಗೆ ಇದ್ದರೆ ಅದರಲ್ಲಿ ಯಾವುದೇ ತಪ್ಪಿಲ್ಲ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಪುರಾತನ ಗ್ರಂಥವಾದ ಲಲಿತಾ ಸಹಸ್ರನಾಮವನ್ನು ಪ್ರತಿದಿನ ಪಠಿಸಿ. ವೀಕ್ಷಕರೇ, ಇದಾಗಿತ್ತು ತುಲಾ ರಾಶಿಯ ಜಾತಕದವರ ನವೆಂಬರ್ ಹದಿನೆಂಟರಿಂದ ನವೆಂಬರ್ ಇಪ್ಪತ್ನಾಲ್ಕರವರೆಗಿನ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.